ಬೆಳ್ತಂಗಡಿಯಲ್ಲಿ ರಕ್ಷಿತ್ ನಿಂತು ಸೋತಿದ್ದಾರೆ, ಉಳ್ಳಾಲದಲ್ಲಿ ಕುಂಬ ಸತೀಶ್ ಕುಂಪಾಲ ನಿಂತು ಸೋತಿದ್ದಾರೆ. ಬಹುಶಃ ಯಾಕೆ ಸೋತಿದ್ದಾರೆ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹುಸಂಖ್ಯಾತರಲ್ಲಿ ಬಿಲ್ಲವರೇ ಇರುವಾಗ ಯಾಕೆ ಸೋತಿದ್ದಾರೆ ಅನ್ನುವ ಪ್ರಶ್ನೆ ನಮ್ಮೆಲ್ಲರ ಮುಂದೆ ಇದೆ. ಇಡೀ ನಮ್ಮ ಜನಪ್ರತಿನಿಧಿಗಳಿಗೆ ಯಾರು ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ, ಗ್ರಾಮ ಪಂಚಾಯತಿನಿಂದ ಹಿಡಿದು ಲೋಕಸಭೆಯವರೆಗೆ, ನಾವೆಷ್ಟು ಮುಂದೆ ನಿಂತವರಿಗೆ ಬೆಂಬಲವನ್ನು, ನೈತಿಕ ಬೆಂಬಲವನ್ನು ಕೊಡ್ತೇವೆ ಅನ್ನೋದು ಮುಖ್ಯ.
ಇದು ಒಂದೆರಡು ವಾರಗಳ ಹಿಂದೆ ಮುಲ್ಕಿ ಮೂಡ್ಬಿದ್ರೆಯ ಬಿಜೆಪಿ ಶಾಸಕ ಉಮಾನಾಥ ಕೋಟ್ಯಾನ್ ಅವರು ಮುಲ್ಕಿಯಲ್ಲಿ ನಡೆದಂತಹ ರಾಷ್ಟ್ರೀಯ ಬಿಲ್ಲವರ ಮಹಾಮಂಡಲದ ಸಮಾವೇಶದಲ್ಲಿ ಹೇಳಿರುವಂತಹ ಮಾತುಗಳು. ನಮ್ಮವರು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿದ್ರು ನಮ್ಮ ಸಮುದಾಯದ ಅಭ್ಯರ್ಥಿಗಳು ಯಾಕೆ ಸೋಲ್ತಾ ಇದ್ದಾರೆ ಅಂತ ಉಮಾನಾಥ್ ಅವರು ಸಮುದಾಯದ ಜನರನ್ನೇ ನೇರವಾಗಿ ಕೇಳಿದ್ರು. ಅದರ ಬೆನ್ನಿಗೆ ಮತ್ತೊಮ್ಮೆ ದಕ್ಷಿಣ ಕನ್ನಡ ಲೋಕಸಭೆ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಬಿಲ್ಲವ ಸಮುದಾಯದ ಪದ್ಮರಾಜ್ ಪಾಲಾಗಿದೆ. ದಕ್ಷಿಣ ಭಾರತದ ಹಿಂದುತ್ವ ಹೆಡ್ ಕ್ವಾರ್ಟರ್ ಅಂತಾನೆ ಗುರುತಿಸಲಾಗುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿ ಬಂಟ ಸಮುದಾಯದ ನಿವೃತ್ತ ಸೇನಾಧಿಕಾರಿ ಬ್ರಿಜೇಶ್ ಚೌಟ್ ಅವರನ್ನ ಲೋಕಸಭೆ ಚುನಾವಣೆಗೆ ಈಗಾಗಲೇ ಕಣಕ್ಕಿಳಿಸಿದ್ರೆ, ಕಾಂಗ್ರೆಸ್ ಪಕ್ಷ ನ್ಯಾಯವಾದಿ ಬಿಲ್ಲವ ಸಮುದಾಯದ ಯುವ ನಾಯಕ ಪದ್ಮರಾಜ್ ಆರ್ ಅವರಿಗೆ ಟಿಕೆಟ್ ನೀಡಿದೆ. ತಮ್ಮದೇ ಸಮುದಾಯದ ಹಿರಿಯ ನಾಯಕ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಅವರನ್ನ ಹಿಂದಿಕ್ಕಿ ಪದ್ಮರಾಜ್ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ. ಕಾಂಗ್ರೆಸ್ನಲ್ಲಿ ದಶಕಗಳ ಕಾಲ ಕೆಲಸ ಮಾಡಿದವರಿಗೂ ಎಂಪಿ ಅಥವಾ ಎಂಎಲ್ಎ ಸೀಟ್ ಬಿಡಿ, ಒಂದು ನಿಗಮದ ಅಧ್ಯಕ್ಷತೆ ಸಿಗೋದು ಕೂಡ ಸುಲಭ ಇಲ್ಲ. ಅಷ್ಟು ಟಫ್ ಕಾಂಪಿಟೇಷನ್ ಅಲ್ಲಿದೆ. ಆದ್ರೆ ಕೆಲವೇ ತಿಂಗಳ ಹಿಂದೆ ಪಕ್ಷ ಸೇರಿದಂತಹ ಪದ್ಮರಾಜ್ ಕೇವಲ ಬಿಲ್ಲವ ಕೋಟಾದಿಂದಾಗಿ ಲೋಕಸಭೆ ಟಿಕೆಟ್ ಅನ್ನೇ ಜೇಬಿಗಿಳಿಸಿ ಎಲ್ಲರ ಹುಬ್ಬೇರಿಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಯಾರೇ ಆದ್ರೂ ದಕ್ಷಿಣ ಕನ್ನಡ ಕ್ಷೇತ್ರದಲ್ಲಿ ಗೆಲ್ಲೋದು ಮಾತ್ರ ಬಿಜೆಪಿನೇ ಅನ್ನುವಂಥ ಮಾತು ಇಲ್ಲಿನ ಜನರ ನಡುವೆ ಸಾಮಾನ್ಯವಾಗಿದೆ. ಆದ್ರೆ ಪದ್ಮರಾಜ್ ಹೆಸರು ಘೋಷಣೆಯ ಬಳಿಕ ಜಿಲ್ಲೆಯ ಕಾಂಗ್ರೆಸ್ ಬೆಂಬಲಿಗರಲ್ಲಿ ಹೊಸ ಉತ್ಸಾಹ ಕಂಡು ಬಂದಿದೆ. ಇದಕ್ಕೆ ಮೂರು ಪ್ರಮುಖ ಕಾರಣಗಳಿವೆ. ಒಂದು, ಪದ್ಮರಾಜ್ ಹೊಸ ಮುಖ ಜೊತೆಗೆ ನಗುಮುಖ. ಈ ಯುವ ನಾಯಕ ಉತ್ಸಾಹದಿಂದ ಸ್ಪರ್ಧಿಸಿ ಬಿಜೆಪಿಗೆ ಒಳ್ಳೆಯ ಫೈಟ್ ಕೊಡಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಎರಡನೇದು, ಜಿಲ್ಲೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿರುವಂತಹ ಬಿಲ್ಲವರ ನಡುವೆ ಪದ್ಮರಾಜ್ ಅವರಿಗಿರುವಂತಹ ಜನಪ್ರಿಯತೆ. ಇನ್ನು ಮೂರನೇದು, ಪದ್ಮರಾಜ್ ಮೂಲಕ ಈ ಬಾರಿಯಾದ್ರೂ ಜಿಲ್ಲೆಯ ಬಿಲ್ಲವರಲ್ಲಿ ಗಣನೀಯ ಸಂಖ್ಯೆಯ ಮತದಾರರು ಕಾಂಗ್ರೆಸ್ ಕಡೆ ಬರಬಹುದು ಅನ್ನುವಂತಹ ಆಶಾಭಾವನೆ. ದಕ್ಷಿಣ ಕನ್ನಡ ಲೋಕಸಭೆ ಕ್ಷೇತ್ರ ಕಳೆದ ಸುಮಾರು ಮೂರುವರೆ ದಶಕದಿಂದ ಬಿಜೆಪಿ ತೆಕ್ಕೆಯಲ್ಲಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹದಿನೈದರ ಮತದಾರರ ಪಟ್ಟಿ ಪ್ರಕಾರ ಕ್ಷೇತ್ರದಲ್ಲಿ ಹದಿನೇಳು ಲಕ್ಷ ತೊಂಬತ್ತಾರು ಸಾವಿರದ ಎಂಟುನೂರ ಇಪ್ಪತ್ತಾರು ಮತದಾರರಿದ್ದಾರೆ. ಒಂದ್ ಅಂದಾಜಿನ ಪ್ರಕಾರ ಜಿಲ್ಲೆಯಲ್ಲಿ ಸುಮಾರು ಮೂರು ಲಕ್ಷ ಎಂಬತ್ತು ಸಾವಿರ ಬಿಲ್ಲವ ಮತದಾರರಿದ್ದಾರೆ. ಆದ್ರೆ ಬಿಲ್ಲವರಲ್ಲಿ ಬಹುಪಾಲು ಮತದಾರರು ಕಳೆದ ನಾಲ್ಕೈದು ಚುನಾವಣೆಗಳಲ್ಲಿ ಸತತವಾಗಿ ಬಿಜೆಪಿಯನ್ನೇ ನೆಚ್ಕೊಂಡು ಬಂದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಬಿಲ್ಲವ ಯುವಕರು ಹಿಂದುತ್ವದ ಕಾಲಾಳುಗಳಾಗಿ ಬಿಜೆಪಿಯ ಕಟ್ಟಾ ಬೆಂಬಲಿಗರಾಗಿ ಗುರುತಿಸಿಕೊಂಡಿದ್ದಾರೆ. ಹದಿನೆಂಟರಿಂದ ಇಪ್ಪತ್ನಾಲ್ಕು ವರ್ಷದೊಳಗಿನ ಬಿಲ್ಲವ ಯುವಕರು ಮೋದಿಯ ಕಟ್ಟರ ಅಭಿಮಾನಿಗಳಾಗಿ ಬಿಜೆಪಿ ಜೊತೆಗೆ ಗಟ್ಟಿಯಾಗಿ ನಿಂತಿದ್ದಾರೆ ಅಂತಾನೆ ಹೇಳಲಾಗ್ತಿದೆ.
ಜಿಲ್ಲೆಯನ್ನ ಆರ್ ಎಸ್ ಎಸ್ ನ ಕೋಮು ದ್ವೇಷದ ಪ್ರಯೋಗಶಾಲೆಯಾಗಿಸಿ ಜನರಲ್ಲಿ ಕೋಮು ಭಾವನೆಗಳನ್ನ ಕೆರಳಿಸಿ ತನ್ನ ಮತ ಬ್ಯಾಂಕ್ ಗಟ್ಟಿ ಮಾಡಿಕೊಳ್ಳುವಲ್ಲಿ ಯಶಸ್ವಿ ಆಗಿರುವಂತಹ ಬಿಜೆಪಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗಿನ ಸತತ ಎಂಟು ಲೋಕಸಭೆ ಚುನಾವಣೆಗಳಲ್ಲಿ ಇಲ್ಲಿ ಗೆದ್ದು ಬೀಗಿದೆ. ಹಾಗಾಗಿ ಈಗ ಅದು ಬಿಜೆಪಿಯ ಭದ್ರಕೋಟೆ. ಬಿಜೆಪಿಯ ಈ ಸರಣಿ ಗೆಲುವಿನಲ್ಲಿ ಇಲ್ಲಿನ ಬಿಲ್ಲವ ಮತದಾರರ ಪಾತ್ರ ಬಹಳನೇ ದೊಡ್ಡದು. ಜಿಲ್ಲೆಯಲ್ಲಿ ಸುಮಾರು ನಾಲ್ಕು ಲಕ್ಷ ಮುಸ್ಲಿಂ ಮತದಾರರಿದ್ದು ಸುಮಾರು ಒಂದು ಕಾಲು ಲಕ್ಷದಷ್ಟು ಬಂಟ ಸಮುದಾಯದವರಿದ್ದಾರೆ. ಒಂದೂವರೆ ಲಕ್ಷದಷ್ಟು ಕ್ರೈಸ್ತ ಮತದಾರರು, ಎಪ್ಪತ್ತೈದು ಸಾವಿರ ಬ್ರಾಹ್ಮಣ, ಎಪ್ಪತ್ತೈದು ಸಾವಿರ ಕೊಂಕಣಿ ಅಂದ್ರೆ ಜಿ ಎಸ್ ಬಿ, ಸುಮಾರು ಎರಡು ಲಕ್ಷದಷ್ಟು ಎಸ್ ಸಿ ಎಸ್ ಟಿ, ಒಂದೂವರೆ ಲಕ್ಷದಷ್ಟು ಗೌಡ ಅಂದ್ರೆ ಒಕ್ಕಲಿಗ ಹಾಗೂ ಇತರ ಹಿಂದುಳಿದ ವರ್ಗದ ಎರಡು ಪಾಯಿಂಟ್ ಐದು ಲಕ್ಷಕ್ಕೂ ಅಧಿಕ ಮತದಾರರಿದ್ದಾರೆ ಅಂತ ಅಂದಾಜು ಮಾಡಲಾಗಿದೆ. ಇಲ್ಲಿನ ಮುಸ್ಲಿಂ ಮತದಾರರು ಬಹುತೇಕ ಎಲ್ಲಾ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಅನ್ನೇ ಬೆಂಬಲಿಸ್ತಾ ಬಂದಿದ್ದಾರೆ. ಕ್ರೈಸ್ತರಲ್ಲೂ ಬಹುಪಾಲು ಮತದಾರರು ಕಾಂಗ್ರೆಸ್ ಜೊತೆಗೆ ನಿಲ್ತಾರೆ. ಬಿಜೆಪಿಯಿಂದ ಕಳೆದ ಮೂರು ಚುನಾವಣೆಗಳಲ್ಲಿ ಬಂಟರೇ ಸ್ಪರ್ಧೆ ಮಾಡಿದ್ದು ಹೆಚ್ಚಿನ ಬಂಟರು ಬಿಜೆಪಿಗೆ ಮತ ಹಾಕ್ತಿದ್ದಾರೆ. ಬ್ರಾಹ್ಮಣರು, ಕೊಂಕಣಿಗಳು, ಮೊಗವೀರರು ಹಾಗೂ ಇತರ ಹಿಂದುಳಿದ ವರ್ಗಗಳಲ್ಲೂ ದೊಡ್ಡ ಸಂಖ್ಯೆಯ ಮತಗಳನ್ನ ಪ್ರತಿ ಬಾರಿ ಹಿಂದುತ್ವದ ಹೆಸರಲ್ಲಿ ಬಿಜೆಪಿ ಪಡೆಯುವಲ್ಲಿ ಯಶಸ್ವಿಯಾಗಿದೆ. ಆದ್ರೆ ಬಿಲ್ಲವ ಅಭ್ಯರ್ಥಿಯೇ ಕಾಂಗ್ರೆಸ್ನಿಂದ ನಿಂತರೂ ಕೂಡ ಜಿಲ್ಲೆಯ ಬಿಲ್ಲವರು ಮಾತ್ರ ಸತತ ಬಿಜೆಪಿಯನ್ನೇ ಬೆಂಬಲಿಸ್ಕೊಂಡು ಬಂದಿರೋದು ದೊಡ್ಡ ಚರ್ಚೆಯ ವಿಷಯ ಆಗಿದೆ. ಬಿಲ್ಲವರು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿದ್ರು ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರವರೆಗೆ ಸತತ ನಾಲ್ಕು ಲೋಕಸಭೆ ಚುನಾವಣೆಯಲ್ಲಿ ಜಯಗಳಿಸಿದ್ದ ಕೇಂದ್ರ ಸಚಿವರು ಆಗಿದ್ದ ಜನಾನುರಾಗಿ ನಾಯಕ ಜನಾರ್ದನ್ ಪೂಜಾರಿ ಅವರನ್ನ ಸಾವಿರದ ಒಂಬೈನೂರ ತೊಂಬತ್ತೊಂದರ ಚುನಾವಣೆಯಲ್ಲಿ ಬಿಜೆಪಿಯ ಧನಂಜಯ್ ಕುಮಾರ್ ಸೋಲಿಸಿದ್ರು. ಆ ಚುನಾವಣೆಯಲ್ಲಿ ಜನಾರ್ದನ್ ಪೂಜಾರಿಯ ಸೋಲಿನ ಅಂತರ ಮೂವತ್ತೈದು ಸಾವಿರ ಆಗಿದ್ರೆ ಸಾವಿರದ ಒಂಬೈನೂರ ತೊಂಬತ್ತಾರರ ಚುನಾವಣೆಯಲ್ಲಿ ಈ ಅಂತರ ಹದಿನೈದು ಸಾವಿರ, ಸಾವಿರದ ಒಂಬೈನೂರ ತೊಂಬತ್ತೆಂಟರ ಚುನಾವಣೆಯಲ್ಲಿ ಆರ್ ಸಾವಿರ ಆಗಿತ್ತು. ಬಳಿಕ ಹದಿಮೂರು ತಿಂಗಳ ಅಂತರದಲ್ಲಿ ಕೇಂದ್ರದಲ್ಲಿ ವಾಜಪೇಯಿ ನೇತೃತ್ವದ ಎನ್ ಡಿ ಎ ಸರ್ಕಾರ ವಿಶ್ವಾಸಮತ ಕಳೆದುಕೊಂಡಾಗ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಮತ್ತೆ ಬಿಜೆಪಿಯ ಧನಂಜಯ್ ಕುಮಾರ್ ಎದುರು ಸ್ಪರ್ಧೆ ಮಾಡಿದಂತಹ ಕಾಂಗ್ರೆಸ್ನ ಎಂ ವೀರಪ್ಪ ಮೊಯ್ಲಿ ಸುಮಾರು ಎಂಟ್ ಸಾವಿರದ ನಾನ್ನೂರಷ್ಟು ಮತಗಳಿಂದ ಸೋಲನ್ನ ಕಂಡ್ರು. ಎರಡ್ ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ಬಿಜೆಪಿ ಡಿ ವಿ ಸದಾನಂದ ಗೌಡ್ರನ್ನ ದಕ್ಷಿಣ ಕನ್ನಡ ಲೋಕಸಭೆ ಕ್ಷೇತ್ರದಲ್ಲಿ ಪರಿಚಯಿಸಿದಾಗ ವೀರಪ್ಪ ಮೊಯ್ಲಿ ಅವರು ಮತ್ತೆ ಮೂವತ್ತ್ ಮೂರು ಸಾವಿರದಷ್ಟು ಮತಗಳ ಅಂತರದಿಂದ ಸೋಲ್ಬೇಕಾಯಿತು. ಎರಡ್ ಸಾವಿರದ ಒಂಬತ್ತರಲ್ಲಿ ಬಿಜೆಪಿ ಹೊಸ ಮುಖ ಬಂಟ ಸಮುದಾಯನ ನಳಿನ್ ಕುಮಾರ್ ಕಟೀಲ್ ಅವರನ್ನ ಕಣಕ್ಕಿಳಿಸ್ತು. ಈ ಬಾರಿ ಮತ್ತೆ ಜನಾರ್ದನ್ ಪೂಜಾರಿ ಅವರನ್ನ ಕಾಂಗ್ರೆಸ್ ಕಣಕ್ಕಿಳಿಸಿದ್ರು. ಅವರು ನಲ್ವತ್ತು ಸಾವಿರ ಮತಗಳ ಅಂತರದಿಂದ ಸೋತ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮತ್ತೆ ನಳಿನ್ ಮತ್ತು ಪೂಜಾರಿ ನಡುವೆ ನೇರ ಸ್ಪರ್ಧೆ ಆಗತ್ತೆ. ಹಿಂದುತ್ವದ ಅಲೆಯ ನಡುವೆ ಆ ಚುನಾವಣೆಯಲ್ಲೂ ಪೂಜಾರಿ ಸೋಲಿನ ಅಂತರ ಒಂದು ಪಾಯಿಂಟ್ ನಾಲ್ಕು ಮೂರು ಲಕ್ಷಕ್ಕೆ ಇತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಧಾನಿ ಮೋದಿ ಹವಾ ಜೊತೆಗೆ ಹಿಂದುತ್ವದ ಉನ್ಮಾದ ತಾರಕಕ್ಕೇರಿದಂತಹ ಸಂದರ್ಭದಲ್ಲಿ ನಳಿನ್ ವಿರುದ್ಧ ಕಾಂಗ್ರೆಸ್ನಿಂದ ಸ್ಪರ್ಧೆಗಿಳಿದವರು ಮಿಥುನ್ ರೈ.
ಆಗ ಕಾಂಗ್ರೆಸ್ ಸೋಲಿನ ಅಂತರ ಎರಡು ಪಾಯಿಂಟ್ ಏಳು ನಾಲ್ಕು ಲಕ್ಷ ಆಯ್ತು. ಈಗ ಸತತ ಮೂರು ಬಾರಿ ಕ್ಷೇತ್ರವನ್ನ ಪ್ರತಿನಿಧಿಸಿರುವಂತಹ ನಳಿನ್ರನ್ನ ಹಠಾತ್ತನೆ ಬದಿಗೊತ್ತಿ ಜಿಲ್ಲೆಯಲ್ಲಿ ಕಂಬಳದ ಮೂಲಕ ಗುರುತಿಸಿಕೊಂಡಿದ್ದಂತಹ ಅವರದೇ ಬಂಟ ಸಮುದಾಯದ ಯುವ ನಾಯಕ ಬ್ರಜೇಶ್ ಚೌಟ್ ಅವರಿಗೆ ಬಿಜೆಪಿ ಟಿಕೆಟ್ ಕೊಟ್ಟಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಹೆಸರಲ್ಲಿ ಹಿಂದುತ್ವದ ಅಬ್ಬರದೊಂದಿಗೆ ಅವರು ಈಗಾಗಲೇ ಪ್ರಚಾರವನ್ನ ಶುರು ಮಾಡಿದ್ದಾರೆ. ನಾವು ಕಾಂಗ್ರೆಸ್ ಪಕ್ಷಕ್ಕೆ ದಶಕಗಳಿಂದ ಓಟ್ ಹಾಕ್ತಾ ಬಂದಿದ್ದೇವೆ. ನಮ್ಮ ಮತವನ್ನ ಸುಲಭವಾಗಿ ಪಡೆಯುವಂತಹ ಕಾಂಗ್ರೆಸ್ನ ಬಿಲ್ಲವ ಅಥವಾ ಬಂಟ ಅಭ್ಯರ್ಥಿಗಳು ತಮ್ಮದೇ ಸಮುದಾಯದ ಮತ ಪಡೆಯೋದಕ್ಕೆ ವಿಫಲರಾಗ್ತಾ ಇದ್ದಾರೆ. ನಮ್ಮ ಸಮುದಾಯದ ಮತದಾರರ ಸಂಖ್ಯೆಯೇ ಇಲ್ಲಿ ಅತಿ ಹೆಚ್ಚಿದೆ. ನಮಗೊಂದು ಅವಕಾಶ ಕೊಡಿ ಅಂತ ಇಲ್ಲಿನ ಮುಸ್ಲಿಮರು ಈ ಬಾರಿ ಕಾಂಗ್ರೆಸ್ ಅನ್ನ ಕೇಳಿದ್ರು. ರಾಜ್ಯದಲ್ಲಿ ಮುಸ್ಲಿಮರಿಗೆ ಕಾಂಗ್ರೆಸ್ ನೀಡುವಂತಹ ಎಂಪಿ ಟಿಕೆಟ್ನ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಬಂದಿರೋದನ್ನ ಅವರು ಎತ್ತಿ ತೋರಿಸಿದ್ರು. ಆದ್ರೆ ಉಡುಪಿಯಲ್ಲಿ ಬಿಲ್ಲವ ಸಮುದಾಯದ ಕೋಟಾ ಶ್ರೀನಿವಾಸ್ ಪೂಜಾರಿ ಬಿಜೆಪಿಯಿಂದ ಟಿಕೆಟ್ ಪಡೆದಾಗ್ಲೆ ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ಈ ಬಾರಿ ಮತ್ತೆ ಬಿಲ್ಲವರಿಗೆ ಟಿಕೆಟ್ ಕೊಡೋದು ಖಚಿತ ಆಗಿತ್ತು. ಈಗ ನಿರೀಕ್ಷೆಯಂತೆ ಪದ್ಮರಾಜ್ ಟಿಕೆಟ್ ಪಡೆದಿದ್ದಾರೆ. ಪದ್ಮರಾಜ್ ಕೂಡ ಚುನಾವಣೆಗೆ ಸ್ಪರ್ಧಿಸ್ತಾ ಇರುವಂತಹ ಹೊಸ ಮುಖ. ಆದ್ರೆ ಪದ್ಮರಾಜ್ ಹೆಸರು ಕಳೆದ ಸುಮಾರು ಎರಡು ದಶಕದಿಂದ ಈಚೆಗೆ ಬಿಲ್ಲವ ಸಮುದಾಯದ ನಡುವೆ ಚಿರಪರಿಚಿತ. ಜನಾರ್ದನ್ ಪೂಜಾರಿ ಅವರ ಶಿಷ್ಯನಾಗಿ, ವಕೀಲರಾಗಿ, ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದ ಆಡಳಿತ ಮಂಡಳಿಯ ಕೋಶಾಧಿಕಾರಿಯಾಗಿ ಸಕ್ರಿಯವಾಗಿರುವಂತಹ ಪದ್ಮರಾಜ್ ಎಲ್ಲರ ಜೊತೆಗೆ ಬೆರೆಯುವವರಾಗಿ ಗುರುತಿಸಿಕೊಂಡಿದ್ದಾರೆ. ಹಿಂದಿನ ಬಿಜೆಪಿ ಸರ್ಕಾರ ಹೈಸ್ಕೂಲ್ ಪಠ್ಯದಿಂದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪಠ್ಯವನ್ನ ಕೈಬಿಟ್ಟಾಗ ಕೇಂದ್ರ ಸರ್ಕಾರ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರವನ್ನ ಕಡೆಗಣಿಸಿದಾಗ ಧ್ವನಿ ಎತ್ತಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಯೋಜಿಸಿದವರು ಇದೇ ಪದ್ಮರಾಜ್. ಬಳಿಕ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದ ಪದ್ಮರಾಜ್ಗೆ ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಿಂದ ಟಿಕೆಟ್ ನೀಡಬೇಕು ಅನ್ನುವಂಥ ಆಗ್ರಹ ಕೇಳಿಬಂದಿತ್ತು. ಆದ್ರೆ ಆ ಟಿಕೆಟ್ ಮಾಜಿ ಶಾಸಕ ಜೆ ಆರ್ ಲೋಬೋ ಅವ್ರಿಗೆ ಸಿಕ್ತು. ಟಿಕೆಟ್ ಸಿಗದಿದ್ರು ಕೂಡ ಆ ಬಳಿಕ ಪದ್ಮರಾಜ್ ಪಕ್ಷದಲ್ಲಿ ಸಕ್ರಿಯರಾದ್ರು. ಬಿಲ್ಲವ ಸಮುದಾಯದ ಜೊತೆಗೆ ಸರ್ವಧರ್ಮೀಯರ ನಡುವೆ ಗುರುತಿಸಿಕೊಳ್ಳಲಾರಂಭಿಸಿದ್ರು. ಕಳೆದ ವರ್ಷ ಮಂಗಳೂರಿನಲ್ಲಿ ನಡೆದಂತಹ ಕುಕ್ಕರ್ ಬಾಂಬ್ ಸ್ಫೋಟ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಯಿತು. ಇಲ್ಲಿನ ಸಂಸದರು, ಶಾಸಕರು ಆ ಒಂದು ಪ್ರಕರಣಕ್ಕೆ ಕೋಮು ಬಣ್ಣ ಹಚ್ಚೋದಿಕ್ ನೋಡಿದ್ರು. ಆಗ ಪದ್ಮರಾಜ್ ಅವರು ಮಾತ್ರ ಆ ಸ್ಫೋಟದ ಗಾಯಾಳು ರಿಕ್ಷಾ ಚಾಲಕ ಪುರುಷೋತ್ತಮ್ ಪೂಜಾರಿ ಅವರ ನೆರವಿಗೆ ಧಾವಿಸಿದ್ರು. ದೀನದಲಿತರಿಗೆ ನೆರವು ನೀಡುವಂತಹ ಉದ್ದೇಶದಿಂದಲೇ ಗುರು ಬೆಳದಿಂಗಳು ಸಂಸ್ಥೆಯನ್ನ ಸ್ಥಾಪಿಸಿದಂತಹ ಪದ್ಮರಾಜ್ ಆ ಸಂಸ್ಥೆಯ ಮೂಲಕ ಕುಕ್ಕರ್ ಬಾಂಬ್ ಸ್ಫೋಟದ ಸಂತ್ರಸ್ತ ಪುರುಷೋತ್ತಮ್ ಪೂಜಾರಿ ಅವರ ಮನೆ ನವೀಕರಣದ ಮೂಲಕ ಆ ಕುಟುಂಬದ ಸದಸ್ಯರಲ್ಲಿ ನೆಮ್ಮದಿಯ ನಗುವನ್ನ ಮೂಡಿಸಿದ್ರು. ಪದ್ಮರಾಜ್ ತಮ್ಮ ಗುರು ಬೆಳದಿಂಗಳು ಫೌಂಡೇಶನ್ ಮೂಲಕ ಆರೋಗ್ಯ, ಆಸರೆ, ಶಿಕ್ಷಣ ಅನ್ನುವಂತಹ ಧ್ಯೇಯದೊಂದಿಗೆ ಧರ್ಮ ಜಾತಿಯ ಭೇದ ಇಲ್ಲದೆ ಸೇವಾ ಕಾರ್ಯಗಳಲ್ಲಿ ಸಕ್ರಿಯರಾಗಿದ್ದಾರೆ. ಬಿಲ್ಲವ ಸಮುದಾಯದಲ್ಲಿ ಉತ್ತಮ ಸಂಘಟಕರಾಗಿ ಗುರುತಿಸಿಕೊಂಡಿದ್ದಾರೆ. ಬಿಲ್ಲವ ಯುವಕರ ನಡುವೆ ಒಂದಿಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಅಲ್ಲಿ ಕೋಮುವಾದದ ವಿರುದ್ಧವೂ ಜಾಗೃತಿಯನ್ನ ಮೂಡಿಸೋದಿಕ್ಕೆ ತಕ್ಕ ಮಟ್ಟಿಗೆ ಶ್ರಮಿಸಿದ್ದಾರೆ. ಹಿಂದುತ್ವ ರಾಜಕೀಯದಿಂದಾಗಿ ಹೇಗೆ ಬಿಲ್ಲವರು ರಾಜಕೀಯ ಶಕ್ತಿಯನ್ನ ಕಳ್ಕೊಳ್ತಾ ಇದ್ದಾರೆ, ಹೇಗೆ ಬಿಲ್ಲವ ಯುವಕರು ಬಲಿಪಶುಗಳಾಗ್ತಾ ಇದ್ದಾರೆ ಅಂತ ಮನವರಿಕೆ ಮಾಡ್ಕೊಡೋದಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ. ನಿಜವಾಗಿಯೂ ಅವ್ರು ಎಷ್ಟು ಸಂಘಟನೆಯನ್ನ ಮಾಡಿದ್ದಾರೆ, ಎಷ್ಟು ಯುವಕರಿಗೆ ಮನವರಿಕೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಅನ್ನೋದು ಜೂನ್ ನಾಲ್ಕರಂದು ಗೊತ್ತಾಗ್ಲಿದೆ.
ದಕ್ಷಿಣ ಕನ್ನಡ ಅನ್ನುವಂಥ ಬಿಜೆಪಿ ಭದ್ರಕೋಟೆಯನ್ನ ಭೇದಿಸೋದು ಸುಲಭ ಅಲ್ಲ, ಹಾಗೆ ಅದು ತೀರಾ ಅಸಾಧ್ಯನೂ ಏನಲ್ಲ. ಹಿಂದುತ್ವ ಕೋಮುದ್ವೇಷದ ರಾಜಕೀಯದಿಂದಾಗಿ ಕಳೆದ ಎರಡು ದಶಕಗಳಿಂದ ಈಚೆಗೆ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಅಂದ್ರೆ ಕೋಮು ಸೂಕ್ಷ್ಮ ಜಿಲ್ಲೆ ಅನ್ನುವಂಥ ಹಣೆಪಟ್ಟಿಯನ್ನ ಪಡೆದಿದೆ. ಈಗ ಅದನ್ನ ಕಳಚ್ಕೊಳ್ಬೇಕಾದಂತಹ ಅನಿವಾರ್ಯತೆ ಜಿಲ್ಲೆಯ ಜನರಿಗಿದೆ. ರಸ್ತೆ, ನೀರು, ವಾಯು ಈ ಮೂರರ ಮೂಲಕವೂ ಸಾರಿಗೆ ಸಂಪರ್ಕ ಇರುವಂತಹ ಜಿಲ್ಲೆಯಲ್ಲಿ ಕಳೆದ ಎರಡು ದಶಕಗಳಲ್ಲಿ ಎಷ್ಟು ಅಭಿವೃದ್ಧಿ ಆಗ್ಬೇಕಾಗಿತ್ತೋ ಅದಾಗ್ಲೇ ಇಲ್ಲ ಅನ್ನುವಂಥ ಅಳಲಿದೆ. ಬಂದರು, ಎಂಆರ್ಪಿಎಲ್ ನಂತಹ ಕೈಗಾರಿಕೆ ಸಹಿತ ಇಲ್ಲಿರುವಂತಹ ಎಲ್ಲಾ ಪ್ರಮುಖ ಯೋಜನೆಗಳು ದಶಕದ ಹಿಂದೆ ಕಾಂಗ್ರೆಸ್ ಅವಧಿಯಲ್ಲೇ ಬಂದಿರೋದು. ಅಭಿವೃದ್ಧಿ ಅಂತ ಅಂದ್ರೆ ಕೇವಲ ಕಾಂಕ್ರೀಟ್ ರಸ್ತೆಗಳ ನಿರ್ಮಾಣ ಮಾಡೋದಲ್ಲ, ಬದಲಿಗೆ ಸರ್ವಧರ್ಮ ಸಮನ್ವಯತೆ, ಯುವಕರ ಕೈಗಳಿಗೆ ಉದ್ಯೋಗ, ಮೆಡಿಕಲ್ ಹಾಗೂ ಶಿಕ್ಷಣ ಹಬ್ ಅಂತ ಕರೆಸಿಕೊಳ್ಳುವಂತಹ ನಾಡಲ್ಲಿ ಬಡವರಿಗೂ ಉಚಿತ ಶಿಕ್ಷಣ, ಆರೋಗ್ಯದ ವ್ಯವಸ್ಥೆ ಇವೆಲ್ಲ ಇರಬೇಕು. ನದಿಗಳು ಸಮುದ್ರದಿಂದ ಸುತ್ತುವರೆದಿದ್ರು ಬೇಸಿಗೆಯಲ್ಲಿ ನೀರಿಗಾಗಿ ಪರಿತಪಿಸುವಂತಹ ಜಿಲ್ಲೆಯಲ್ಲಿ ಸಮರ್ಪಕ ನೀರು ಪೂರೈಕೆ ಹಾಗೂ ಒಳಚರಂಡಿ ವ್ಯವಸ್ಥೆಯ ಅಗತ್ಯ ಇದೆ. ಮೀನುಗಾರಿಕೆ ಪ್ರಮುಖ ಉದ್ಯಮವಾಗಿರುವಂತಹ ಬಂದರು ನಗರಿಯಲ್ಲಿ ಮೀನುಗಾರರ ಸಮಸ್ಯೆ ನಿವಾರಿಸುವಂತಹ ಅಭ್ಯರ್ಥಿ ಗೆಲ್ಲಬೇಕಾಗಿದೆ. ಕಳೆದ ಮೂರು ದಶಕಗಳಿಂದ ಬಿಜೆಪಿಯ ಲೋಕಸಭೆ ಸದಸ್ಯರೇ ಜಿಲ್ಲೆಯನ್ನ ಪ್ರತಿನಿಧಿಸಿದ್ರು ಜಿಲ್ಲೆ ಟೈರ್ ಟು ಮೆಟ್ರೋ ಸಿಟಿಯಾಗಿ ಗುರುತಿಸಿಕೊಳ್ಳೋದಕ್ಕೆ ಸಾಧ್ಯವಾಗದ ಕಾರಣ ಜಿಲ್ಲೆಯ ರಾಜಕೀಯದಲ್ಲಿ ಮಹತ್ತರ ಬದಲಾವಣೆಯ ಅಗತ್ಯ ಇದೆ ಅನ್ನುವಂಥ ಮಾತುಗಳು ಜನಸಾಮಾನ್ಯರಿಂದಲೇ ವ್ಯಕ್ತವಾಗ್ತಾ ಇದೆ. ದೂರದೃಷ್ಟಿಯ, ಜನಪರ ಕಾಳಜಿಯ, ಎಲ್ಲ ಸಮುದಾಯಗಳನ್ನ ವಿಶ್ವಾಸದಿಂದ ಕೊಂಡೊಯ್ಯುವಂತಹ ಜನಪ್ರತಿನಿಧಿ ಇಲ್ಲಿಗೀಗ ಬೇಕಾಗಿದ್ದಾರೆ. ಕೋಮು ಧ್ರುವೀಕರಣದಿಂದ ಬೇಸತ್ತಿರುವಂತಹ ಜಿಲ್ಲೆಯ ಜನತೆ ಅಭಿವೃದ್ಧಿಯ ಜೊತೆಗೆ ಸೌಹಾರ್ದತೆಯಿಂದ ಕೂಡಿದ ನೆಮ್ಮದಿಯ ಬದುಕನ್ನ ಬಯಸ್ತಾ ಇದ್ದಾರೆ. ಹಾಗಾದಾಗ ಮಾತ್ರ ಜಿಲ್ಲೆಗೆ ಸಾಕಷ್ಟು ಪ್ರಮಾಣದಲ್ಲಿ ಬಂಡವಾಳ ಹರಿದು ಬರಲಿದೆ, ಉದ್ಯೋಗ ಸೃಷ್ಟಿ ಆಗ್ಲಿದೆ ಅನ್ನುವಂಥ ಅಭಿಪ್ರಾಯ ಇದೆ. ಕಾಂಗ್ರೆಸ್ನಲ್ಲಿ ಬಿಜೆಪಿ ಹಾಗೆ ಬಲಿಷ್ಠ ಸಂಘಟನೆ ಇಲ್ಲ, ತಳಮಟ್ಟದಲ್ಲಿ ಕಾರ್ಯಕರ್ತರಿಲ್ಲ. ಆದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಅಂತ ಅಂದ್ರೆ ಸುಲಭವಾಗಿ ಬಂದು ಬಿಡುವಂತಹ ಮತಗಳ ಸಂಖ್ಯೆ ದೊಡ್ಡದಿದೆ. ಅದನ್ನ ಮೀರಿ ಬಿಜೆಪಿ ತೆಕ್ಕೆಯಿಂದ ಬಿಲ್ಲವರು ಹಾಗೂ ಇತರ ಹಿಂದುಳಿದ ವರ್ಗಗಳ ಮತಗಳನ್ನ ಸೆಳೆಯೋದು ಬಹಳ ಮುಖ್ಯ. ಅದಕ್ಕೆ ಪಕ್ಷದ ಸಂಘಟನೆಯನ್ನ ನಂಬಿ ಕೂರದೆ ಅಭ್ಯರ್ಥಿಯ ಹೆಣಗಾಡೋದು ದಕ್ಷಿಣ ಕನ್ನಡ ಕ್ಷೇತ್ರದಲ್ಲಿ ನಡ್ಕೊಂಡು ಬಂದಿರುವಂತಹ ಸಂಪ್ರದಾಯ. ಮತದಾರರಿಗೆ ಬಿಜೆಪಿ ವೈಫಲ್ಯಗಳನ್ನ ಮನವರಿಕೆ ಮಾಡೋದು, ಜಿಲ್ಲೆಯಲ್ಲಿರುವಂತಹ ಸಣ್ಣ ಸಣ್ಣ ಜಾತಿಗಳ ಮತದಾರರನ್ನ ತಮ್ಮತ್ತ ಸೆಳೆಯೋದು, ಕೊನೆಯ ಎರಡು ಮೂರು ದಿನಗಳ ರಣತಂತ್ರ, ಮತದಾನದಂದು ಪ್ರತಿ ಬೂತ್ ನಿರ್ವಹಣೆ, ಫಲಿತಾಂಶದ ಮೇಲೆ ಪರಿಣಾಮ ಬೀರುವಂತಹ ಇವೆಲ್ಲವನ್ನ ಅಭ್ಯರ್ಥಿ ಹಾಗೂ ಆತನ ತಂಡವೇ ಮಾಡಬೇಕಾದಂತಹ ಅನಿವಾರ್ಯತೆ ಕಾಂಗ್ರೆಸ್ನಲ್ಲಿದೆ. ಈ ನಿಟ್ಟಿನಲ್ಲಿ ಪದ್ಮರಾಜ್ ಹಾಗೂ ಅವರ ಟೀಮ್ ಮುಂದಿನ ಒಂದು ತಿಂಗಳು ಅದೆಷ್ಟು ಸಂಘಟಿತವಾಗಿ ಕೆಲಸ ಮಾಡಬಲ್ಲರು ಅನ್ನೋದು ಫಲಿತಾಂಶವನ್ನ ನಿರ್ಧರಿಸಲಿದೆ. ಬಿಲ್ಲವ ಮತದಾರರು ದೊಡ್ಡ ಸಂಖ್ಯೆಯಲ್ಲಿರುವಾಗ ಬದಲಾವಣೆಯು ಆ ಕಡೆಯಿಂದಲೇ ಆಗ್ಬೇಕಾಗಿದೆ ಅನ್ನೋದು ಕಾಂಗ್ರೆಸ್ ಅನ್ನ ಬೆಂಬಲಿಸುವಂತಹ ಮತದಾರರ ಅಭಿಪ್ರಾಯ ಆಗಿದೆ. ನಾವು ಕಾಂಗ್ರೆಸ್ಗೆ ಮತ ಹಾಕ್ತಾನೆ ಬಂದಿದ್ದೀವಿ, ಆದ್ರೆ ಬಿಲ್ಲವರು ತಮ್ಮದೇ ಸಮುದಾಯದ ಅಭ್ಯರ್ಥಿಯನ್ನ ತಿರಸ್ಕರಿಸಿ ಬಿಜೆಪಿಗೆ ವೋಟ್ ಹಾಕ್ತಾ ಇದ್ದಾರೆ ಅನ್ನೋದು ಅವ್ರ ದೂರು. ಬಿಲ್ಲವ ಮುಖಂಡರು, ಜನಪ್ರತಿನಿಧಿಗಳು ಅದನ್ನೇ ಹೇಳ್ತಾ ಇದ್ದಾರೆ.
ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಬಿಲ್ಲವ ಸಮುದಾಯದ ಪ್ರತಿನಿಧಿಯಾಗಿರುವಂತಹ ಪದ್ಮರಾಜ್ ಅವರನ್ನ ಈ ಬಾರಿಯಾದ್ರೂ ದೊಡ್ಡ ಸಂಖ್ಯೆಯಲ್ಲಿ ಬಿಲ್ಲವರು ಬೆಂಬಲಿಸಲಿದ್ದಾರಾ ಕಾದ್ ನೋಡ್ಬೇಕಾಗಿದೆ. ಬಿಲ್ಲವರು ಹಾಗೂ ಇತರ ಸಣ್ಣ ಪುಟ್ಟ ಜಾತಿಗಳ ಮತದಾರರನ್ನ ಪದ್ಮರಾಜ್ ಸೆಳೆದ್ರೆ, ಈ ಕಡೆಯಿಂದ ಅಹಿಂದ ಮತಗಳು ಸೇರಿದ್ರೆ ಪದ್ಮರಾಜ್ ಗೆಲುವಿನ ದಡವನ್ನ ಸೇರಬಹುದು. ಸತತ ಒಂಬತ್ತನೇ ಬಾರಿ ಗೆಲುವಿನ ಬಿಜೆಪಿ ಕನಸು ಭಗ್ನ ಆಗಬಹುದು. ಈ ಬಾರಿ ಜಿಲ್ಲೆಯಲ್ಲಿ ಹಿಂದುತ್ವ ಮತ್ತು ಸರ್ವಧರ್ಮ ಸಮನ್ವಯತೆ ನಡುವಿನ ಸ್ಪರ್ಧೆ ಏರ್ಪಟ್ಟಂತೆ ಕಂಡು ಬರ್ತಾ ಇದೆ. ಇಬ್ಬರು ಯುವ ನಾಯಕರು, ಒಬ್ಬರು ಹಿಂದುತ್ವವನ್ನು ಪ್ರತಿಪಾದಿಸುವವರಾದ್ರೆ ಇನ್ನೊಬ್ರು ಸರ್ವಧರ್ಮೀಯರ ಜೊತೆ ಬೆರೆಯುವವರು. ಮತ್ತೆ ಹಿಂದುತ್ವದೇ ಕೈ ಮೇಲಾಗುತ್ತಾ ಅಥವಾ ಜಾತ್ಯತೀತ ನಿಲುವಿನ ಪ್ರಗತಿಪರ ಧೋರಣೆ ಗೆಲ್ಲಲಿದೆಯಾ ಕಾದ್ ನೋಡೋಣ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.